Hi dudes, welcome back to another promo review. ನಾನು ನಿಮ್ಮ Gagan Simha Nan Veg. ಗುರು, ಕೊನೆಗೂ ಮೂರು ದಿನದಿಂದ ಏನೋ ಟಾಸ್ಕ್ ಕೊಡದೆ ಆರಾಮ್ ಅರವಿಂದ್ ಸ್ವಾಮಿ ಥರ ತಳ್ಕೊಂಡು ಹೋಗ್ತಿದ್ದಿದ್ದು ಬಿಗ್ ಬಾಸು ಈಗ ಕೊನೆಗೂ ಒಂದು ಫಿಸಿಕಲ್ ಟಾಸ್ಕ್ ಕೊಟ್ಟಿದೆ ವಾರದ ನಾಲ್ಕನೇ ದಿನ. ಅಂದರೆ ಗುರುವಾರದ ಎಪಿಸೋಡಲ್ಲಿ ಫಿಸಿಕಲ್ ಟಾಸ್ಕ್ ಇರುತ್ತೆ. ಸೊ ನನ್ನ ಎಪಿಸೋಡ್ನ ನೀವು ನೋಡಿದರೆ ಗೊತ್ತಿರುತ್ತೆ, ಅಲ್ಲೊಂದು ಗೋಡೆ ಥರ ಕಟ್ಟಿರ್ತಾರೆ, ಕಟ್ಬಿಟ್ಟು ಮೂರು ಕ್ಯಾ ಹೋಲ್ ಥರ ಮಾಡಿರ್ತಾರೆ. ಅದ್ರ ಮುಖಾಂತರ ಬಾಲ್ ಅಥವಾ ಏನಾದರೂ ಒಂದು ಕಳಿಸೋ ಥರ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ವಿ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವೋ ಸೇಮ್ ಅದೇ ಥರ ಬಿಗ್ ಬಾಸ್ ಅವ್ರು ಡೆಲಿವರ್ ಮಾಡಿದ್ದಾರೆ. ಸೊ ಅದು ಏನಿರುತ್ತೆ, ಎರಡು ಟೀಮಲ್ಲ ಗಂಡು ಮಕ್ಕಳು ಯಾರ್ಯಾರು ಇರ್ತಾರೆ ಅಂದರೆ, ಮಂಜಣ್ಣನ ಟೀಮಿಂದ ನಮ್ಮ ಧನರಾಜ್ ಮತ್ತು ತ್ರಿವಿಕ್ರಮ್ ಅವರು ಬರ್ತಾರೆ. ಅದೇ ಥರ ಮೋಕ್ಷಿತ್ ಅವ್ರ ಟೀಮಿಂದ task master, new task master ನಮ್ಮ ರಜತ್ ಅವರು ಮತ್ತು ಶಿಶಿರ್ ಅವರು ಬರ್ತಾರೆ. ಸೊ ಟಾಸ್ಕ್ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿಂದ ಕ್ಲೇಗಳು ಬರುತ್ತೆ. ಸೊ ಕ್ಲೇಗಳನ್ನ ಕಲೆಕ್ಟ್ ಮಾಡ್ಕೊಂಡೋಗಿ ಸೇಮ್ ಗುರು ಪ್ರೀವಿಯಸ್ ಸೀಸನ್ ಎಲ್ಲ ಏನು ನಡೀತಾ ಇತ್ತು ಅದೇ ಥರ ನಡೆಯುತ್ತೆ. ಈ ಎರಡು ಟೀಮ್ಗೂ ಸೆಪ್ ಸೆಪ್ರೇಟ್ ಆಗಿ ಟೀಮ್ ಕೊಟ್ಟಿರ್ತಾರೆ. ಲೈಕ್ ಹುಡುಗರು ಏನಿರ್ತಾರೆ ಅವ್ರು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರಬೇಕು, ಹುಡುಗಿರು ಏನಿರ್ತಾರೆ ಅವರು ಸೈಡಲ್ಲಿ ಕೂತ್ಕೊಂಡು ಕ್ಲೇಲಿ ಹಿಂಗೆ ಚಕ್ಕೆ ಥರ ಹಿಂಗೆ ಬೆಳೆದ್ಬಿಟ್ಟು ಅದನ್ನ ಬಿಗ್ ಬಾಸ್ ಆಗಿ ಕಟ್ ಕಳಿಸ್ಬೇಕು. ಲೈಕ್ ಆ ಥರ ಟಾಸ್ಕ್ ಇರುತ್ತೆ. ಸೊ ಟಾಸ್ಕ್ ನಡೀತಾ ಹೋಗುತ್ತೆ ನಡೀತಾ ಹೋಗುತ್ತೆ. ಗೊತ್ತು ಆಬ್ವಿಯಸ್ಲಿ ಜಗಳಗಳು ಬಂದೇ ಬರುತ್ತೆ ಅಂತ. ಈ ಜಗಳ ಪ್ಲೇಯರ್ ಪ್ಲೇಯರ್ಸ್ ಮಧ್ಯೆ ಅಲ್ಲ, ಮಹಾರಾಜ ವರ್ಸಸ್ ಪ್ಲೇಯರ್ ಮಧ್ಯ. ಮಾತಾಡ್ತಾ ಮಾತುಗಳು ಯಾವ ರೇಂಜ್ಗೆ ಹೋಗುತ್ತೆ ಅಂದರೆ ತಲೆ ಬುಡೆಲ್ಲ ಹೊಡೆದಾಕ್ಬಿಡ್ತೀನಿ ಅಂತ ರಜತ್ ಅವರು ತ್ರಿವಿಕ್ರಮ್ಗೂ ಏನೋ ಹೇಳ್ತಾರೆ. ಅದಕ್ಕೆ ಮಂಜಣ್ಣ ಅಫೆಂಡ್ ಆಗ್ತಾರೆ. ಆಬ್ವಿಯಸ್ಲಿ ಅವ್ರ ಟೀಮ್ ಅವ್ರ ಬಗ್ಗೆ ಮಾತಾಡಿದ್ರೆ ಪ್ರತಿ ಟೀಮ್ ಅವರು ಎಡ್ ಯಾರು ಇರ್ತಾರೆ ಅವ್ರು ಅಫೆಂಡ್ ಆಗಿ ಆಗ್ತಾರೆ. ಏನು ಹಂಗೆ ಮಾತಾಡ್ತೀಯ, ತಲೆಬುಡೆ ಹೊಡೆದಾಕ್ಬಿಡ್ತೀಯ, ಹಂಗೆ ಹಿಂಗೆ ಅಂತ ಮಾತಿಗೆ ಮಾತು ಬೆಳೀತಾ ಹೋಗುತ್ತೆ. ಗುರು ರಜತ್ ಅವ್ರದ್ದು ಪ್ರತಿಯೊಂದು ಟಾಸ್ಕು, ಎಂಟರ್ಟೈನ್ಮೆಂಟ್ ಪ್ರತಿಯೊಂದು ನಮ್ಗೆ ಇಷ್ಟ ಆಗುತ್ತೆ. ಏನು ಇಷ್ಟ ಆಗಲ್ಲ ಅಂದರೆ ಅವರ ಮಾತುಗಳು, ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ ಗುರು, ತಲೆಬಳೆ ಹೊಡೆದಾಕ್ಬಿಡ್ತೀನಿ ಹಂಗೆ ಹಿಂಗೆ. ಜಸ್ಟ್ ಇಮ್ಯಾಜಿನ್ ಮಾಡಿ ಅವರ ಮಾತುಗಳು ಆಡದೆ ಬರೀ ಟಾಸ್ಕ್ ಎಂಟರ್ಟೈನ್ಮೆಂಟ್ ಅಂತ ಮಾಡಿದ್ರೆ ಪ್ರತಿ ಈಚ್ ಆ್ಯಂಡ್ ಎವರಿ ಆಡಿಯನ್ಸ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಾರೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಾರೆ ಅಂತಲೇ ಹೇಳ್ತೀನಿ. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಏನು ಗೊತ್ತಾಗುತ್ತೆ ಅಂದರೆ, ತ್ರಿವಿಕ್ರಮ್ ಅವರು ಒಂಥರ ಲಾಸ್ಟ್ ಟೂ ವೀಕ್ಸಿಂದ ಮಂಕ್ ಬಡ್ದ್ಬಿಟ್ಟವ್ರೆ ಅಂತಲೇ ಹೇಳ್ತೀನಿ ಗುರು. ಲಾಸ್ಟ್ ವೀಕು ಅಷ್ಟೇ ರಜತ್ ಅವ್ರ ಜೊತೆ ಅಷ್ಟು ಅಗ್ರೆಸಿವ್ ಆಗಿ ಆಡ್ತಾನೆ ಇರಲಿಲ್ಲ. ಇನ್ನು ಮಂಜಣ್ಣನ ಜೊತೆ ಫುಲ್ಲು ಅಗ್ರೆಸಿವ್ ಆಗಿ ಡಬ್ಲ್ಯೂ ಡಬ್ಲ್ಯೂ ಇ ಮೂವ್ಸ್ ಎಲ್ಲ ಮಾಡ್ಕೊಂಡು ಆಡ್ತಾಯಿದ್ರು. ಅದೇನಕ್ಕೆ ಅಂತ ಗೊತ್ತಿಲ್ಲ, ರಜತ್ ಅವ್ರ ಜೊತೆ ಅಷ್ಟು ಮೂವ್ಗಳು ಮಾಡ್ತಾ ಇಲ್ಲ, ಅಷ್ಟು ರಫ್ ಆ್ಯಂಡ್ ಟಫ್ ಆಗು ಆಡ್ತಾ ಇಲ್ಲ. ಆಮೇಲೆ ಈ ಒಂದು ಮಾತುಗಳು ಆಡ್ತಾ ಇಲ್ಲ ಗುರು. ಫಸ್ಟ್ ಆವಾಜ್ ಹಾಕೊಂಡು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರು. ಈಗ ಜೋರಾಗಿ ಮಾತು ಆಡಲ್ಲ, ಇತ್ತಾಗೆ ಜೋರಾಗಿ ಟಾಸ್ಕ್ ಆಡಲ್ಲ, ಸ್ವಲ್ಪ ಫಿಸಿಕಲಾಗಿ ಜಾಸ್ತಿ ಹೋಗ್ತಾನೂ ಇಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಅದೇನು ಮಂಕ್ ಬಡದ್ಬಿಟ್ಟವ್ರೆ, ಅದು ಏನು ಕತೆ ಗೊತ್ತಿಲ್ಲ. ನಿಮಗೂ ಹಂಗೆ ಅನ್ಸಿರುತ್ತೆ ಅಂತ ನಾನು ಅನ್ಕೊತೀನಿ. ನಿಜ ಹೇಳ್ಬೇಕಂದ್ರೆ ನಾನು ತ್ರಿವಿಕ್ರಮ್ ಫ್ಯಾನು ಗುರು, ನಂಗೆ ತ್ರಿವಿಕ್ರಮ್ ಗೆಲ್ಲಬೇಕು ಅಂತ ಈಗಲೂ ಆಸೆ ಇರೋದು. ಬಟ್ ಲಾಸ್ಟ್ ಟೂ ವೀಕ್ಸಿಂದ ತ್ರಿವಿಕ್ರಮ್ ಅವ್ರು ಕಾಣಿಸ್ಕೊತಾ ಇಲ್ಲ ಅಂತಲೇ ಹೇಳ್ತೀನಿ. ರಜತ್ ಅವ್ರು ಬಂದ್ಮೇಲೆ ಒಂಥರ ಸೈಡ್ ಲೈನ್ ಆಗೋರು. ರಜತ್ ಅವ್ರದ್ದು ಫುಲ್ಲು ಡಾಮಿನೆನ್ಸ್ ಥರ ಆಗೋಗೈತೆ ಗುರು. ರಜತ್ ವರ್ಸಸ್ ತ್ರಿವಿಕ್ರಮ್ ನಾನು ಯಾವ ಥರನೇ ಇರುತ್ತೆ, ಏನೇನೋ ಇರುತ್ತೆ ಅಂತ ಅಂದ್ಕೊಂಡೆ. ಬಟ್ ರಜತ್ ಅವ್ರ ಡಾಮಿನೆನ್ಸ್ ಸಿಕ್ಕಾಪಟ್ಟೆ ಐತೆ, ತ್ರಿವಿಕ್ರಮ್ ಅಷ್ಟು ಸ್ಟ್ರಾಂಗಾಗಿ ಆಡ್ತಾ ಇಲ್ಲ ಅಂತ ನನ್ಗನ್ಸ್ತೈತೆ.
ರಜತ್ ಅವ್ರು ಬಂದಮೇಲೆ. ಆಮೇಲೆ ಆಬ್ವಿಯಸ್ಲಿ ಈ ಟಾಸ್ಕು ನನ್ನ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟ್ ಈ ಟಾಸ್ಕು ಸ್ಟಾಪ್ ಆಗೇ ಆಗುತ್ತೆ. ನಾವು ನೋಡಿದ್ರೆ ಟಾಸ್ಕ್ ಪ್ರೋಮೋ ಎಂಡಿಂಗಲ್ಲಿ ಗೊತ್ತಾಗುತ್ತೆ ನಮಗೆ. ಲೈಕ್ ಟಾಸ್ಕ್ ಆಡ್ತಾ ಆಡ್ತಾ ರಜತ್ ಅವ್ರು ಬಂದು ಆಪೋಸಿಷನ್ದು ಟೇಬಲ್ ಥರ ಕೊಟ್ಟಿರ್ತಾರೆ, ಅದ್ರ ಕೆಳಗಡೆ ಕೂತ್ಕೊಂಡು ಕ್ಲೇ ಮಾಡಿಬಿಟ್ಟು ಅಲ್ಲಿ ಕ್ಲೇ ಡಿಸ್ಪ್ಲೇ ಮಾಡೋದಕ್ಕೆ ತಟ್ಬಿಟ್ಟು ಅದನ್ನೇ ಬಂದು ರಜತ್ ಅವ್ರು ಹಿಂಗೆ ತಳ್ಳಿ ಬಿಸಾಕ್ತಾ ಇರ್ತಾರೆ. ಇವ್ರು ತಳ್ಳೋದು ಅಂದ್ರೆ ಆ ಕಡೆ ಆಬ್ವಿಯಸ್ಲಿ ಹೋಗ್ಬಿಟ್ಟು ತ್ರಿವಿಕ್ರಮು ತಳ್ಳೇ ತಳ್ತಾರೆ. ಆಮೇಲೆ ಧನರಾಜ್ ಅವ್ರ ಹತ್ರನೇ ಹೋಗಿ ಕ್ಲೇ ಕಿತ್ಕೊಳ್ಳೋಕ್ಕೆ ಹಿಂಗೆ ತಡ್ತಾ ಇರ್ತಾರೆ, ಅಲ್ಲೋಗಿ ಕ್ಲೇ ಕಿತ್ಕೊಳ್ಳೋಕೆ ಬರ್ತಾರೆ. ಶಿಶಿರವ್ರು ಎಳೆದು ಬಿಸಾಕ್ತಾರೆ, ತ್ರಿ ರಜತ್ ತ್ರಿವಿಕ್ರಮ್ದು ಜಗಳ ಆಗುತ್ತೆ. ಇವ್ರು ಅವ್ರದ್ದು ಬಿಸಾಕ್ತಾರೆ, ಅವ್ರು ಇವ್ರದ್ದು ಬಿಸಾಕ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಈ ಟಾಸ್ಕ್ ಬ್ಯಾನ್ ಮಾಡೇ ಮಾಡ್ತಾರೆ ಬಿಗ್ ಬಾಸು. ಮಕ್ಕೆ ಕ್ಯಾಕ್ರೋಸ್ ಒಗಿತಾರೆ, ಇಲ್ಲಾಂದ್ರೆ ಇಬ್ರು ಸೋತ್ರಿ ಅಂತ ಏನಾದ್ರು ವಿತ್ಡ್ರಾ ಮಾಡ್ತಾರ ನೋಡ್ಬೇಕು. ಇವತ್ತಿನ ಎಪಿಸೋಡ್ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾವುದು ಯಾವ ತಾರಕಕ್ಕೆ ಹೋಗಿದೆ, ಯಾರು ಸರಿ ಯಾರು ತಪ್ಪು ಪ್ರತಿಯೊಂದು ಗೊತ್ತಾಗುತ್ತೆ. ಇಷ್ಟಾಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇದೇ ಥರ ಪ್ರತಿ ಎಪಿಸೋಡ್ ರಿವ್ಯೂ ಕೂಡ ನನ್ನ ಚಾನಲಲ್ಲಿ ಬರುತ್ತೆ. So thanks for watching, signing off, bye. ನಾನು ನಿಮ್ಮ Gagan Simha Nan Veg.